ಇಂದು ಆನಂದ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಡಿಸಲು ಬೈಕಿಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ.
ಇಂದು ಆನಂದನ ತಾಳಲಾರೆ, ನಿನ್ನ ಮಾತಲ್ಲಿ ನಾ ಹೇಳಲಾರೆ.
ಆಹಾ.
ನನ್ನ ಕುಣಿಸಲು ಬೈಕಿಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಣಿಸಲು ಬೈಕಿಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವನೇ.
ಇಂದು ಆನಂದ ನಾ ತಾಳಲಾರೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮ್ಮು ಚುಮ್ಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮ್ಮು ಚುಮ್ಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಭಕ್ತಿ ಕುಸುಮ ಅರ್ಪಿಸುವೆ ಬಸವೇಶ್ವರನಿಗೆ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿಯೇ. ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿ, ಸಂಗೀತ ಸಾಗರ ಗಾನಯೋಗಿ, ಭಕ್ತಿ ಕುಸುಮ ಅರ್ಪಿಸುವೆ. ನಗೆಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ಕಾಲಕ್ಕೆಲ್ಲ ಗುರುಕುಮಾರ ಬೆಳೆಸಿದಂತ ಸ್ವಾಮಿಯೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವರೇ, ವೀರೇಶ್ವರ ಪುಣ್ಯಾಶ್ರಮ ಬೆಳೆಸಿದವರೇ, ಅಂಧರಿಗೆ ಬೆಳಕನ್ನು ನೀಡಿದವರೇ, ಅಂಧರಿಗೆ ಬೆಳಕನ್ನು ನೀಡಿದವರೇ, ಸಂಗೀತ ಸಾಗರ ಗಾನಯೋಗಿಯೇ, ಸಂಗೀತ ಸಾಗರ ಗಾನಯೋಗಿ. ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಭಕ್ತಿ ಕುಸುಮ ಅರ್ಪಿಸುವೆ ಪಂಚಾಕ್ಷರಿಗೆ, ಸಂಗೀತ ಸಾಗರ ಗಾನಯೋಗಿ, ಸಂಗೀತ ಸಾಗರ ಗಾನಯೋಗಿ, ಸಂಗೀತ ಸಾಗರ ಗಾನಯೋಗಿ.
ತಂದೆ, ದೀನ ದಯಾಳು ದಯಾಸಾಗರ, ನಿನ್ನ ಕರುಣೆ ಕೃಪಾಟ ಕೃಪಾ ಕಟಾಕ್ಷವನ್ನ ಈ ಅನಾಥೆಯ ಮೇಲೆ ಬೀರಿ ನನ್ನನ್ನ ಕೈ ಹಿಡಿದು ಕಾಪಾಡು ತಂದೆ, ಕೈ ಹಿಡಿದು ಕಾಪಾಡು. ಇದುವರೆಗೂ ನಾನಿನ್ನಲ್ಲಿ ಏನೇನೂ ಕೇಳಿಲ್ಲ. ಬೇಡಿದವರಿಗೆ ಬೇಡಿದ್ದನ್ನು ಕೊಡುವ ಕಲಿಯುಗದ ಕಲ್ಪ ವೃಕ್ಷ ನೀನು. ದೇವ ತಂದೆ, ಈ ದಿಕ್ಕಿಲ್ಲದ ಅನಾಥೆಗೆ ನಿನ್ನ ಅಂತಃಕರುಣೆಯ ಪ್ರಭಾವದಿಂದ ಪ್ರೀತಿ ಪ್ರೇಮದ ಭಿಕ್ಷೆಯನ್ನು ನೀಡಿ ತಮ್ಮ ಹೃದಯದಲ್ಲಿ ಸ್ಥಾನ ಕೊಟ್ಟ ವಿಶಾಲರವರೇ ನನ್ನವರಾಗುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ದಿಕ್ಕು ತೋಚದ ಹಕ್ಕಿಯಾಗಿ ಬಿಕ್ಕಿ ಬಿಕ್ಕಿ ಬೇಡಿದರು ಅನುಗ್ರಹಿಸಬಹುದೇ ಆ ಶಬರಿಯಪ್ಪ ಈ ಕತ್ತಲು? ಇಲ್ಲ, ಸಾಧ್ಯವೇ ಇಲ್ಲ. ಶಾರದಾ, ಇದು ಕಲಿಯುಗ. ಇಂದಿನ ಕಾಲದಲ್ಲಿ ನಮ್ಮಂತವರೇ ದೇವರು. ಈ ಕಗ್ಗಲ್ಲಿನ ಆಶೀರ್ವಾದ ಬದಲು ಈ ರಸಿಕನ ರತಿಯಾಗು ಬಾ ಶಾರದಾ.
ನಿರಂಜನ್, ಆ ಭಗವಂತ ಧರ್ಮ ಯಾವಾಗ ದುರ್ಬಲವಾಗಿ ಅಧರ್ಮ ಪ್ರಬಲವಾಗುತ್ತೋ ಆವಾಗ ಸಾಧು ಜನರ ಸಂರಕ್ಷಣೆಗಾಗಿ, ಧರ್ಮದ ಪುನರುದ್ಧಾರಕ್ಕಾಗಿ ಯುಗ ಯುಗಗಳಲ್ಲಿ ಹುಟ್ಟಿ ಬರ್ತೀನಿ ಅಂತ ಹೇಳಿರ್ತಾನೆ. ನಿರಂಜನ್, ಹಿಂದಿನ ಎಲ್ಲ ಯುಗಗಳನ್ನ ಒಂದು ಸಾರಿ ತಿರುಗಿ ನೋಡು. ಎಲ್ಲ ಯುಗಗಳಲ್ಲೂ ಆ ದೇವರು ಸತ್ಯ ಧರ್ಮವನ್ನ ಎತ್ತಿ ಹಿಡಿಯೋದಕ್ಕಾಗಿ ಸಾಕ್ಷಾತ್ಕಾರ ಆಗಿರ್ತಾನೆ ಎಂಬುದು ಸತ್ಯವಾದ ಸಂಗತಿ.
ಸತ್ಯ ಸತ್ಯಾಸತ್ಯತೆಗಳನ್ನು ಅರಿಯಬೇಕೆನ್ನುವ ಸಹನೆ ನನ್ನಲ್ಲಿಲ್ಲ ಶಾರದಾ. ನಿನ್ನಂತ ಸೌಂದರ್ಯವತಿಯ ಸುಖೋಮಲ ದೇಹಕ್ಕಾಗಿ ನನ್ನ ಸುಪ್ತ ಮನಸ್ಸು ಬಡಿದೆಬ್ಬಿಸುತ್ತದೆ. ಸುರಲೋಕದ ದೇವತೆಯನ್ನು ನಾಚಿಸುವಂತ ನಿನ್ನ ಅಂಗ ಸೌಂದರ್ಯದ ಸಂಘಕ್ಕಾಗಿ ನನ್ನ ಮನಸ್ಸು ಹಾತೊರೆಯುತ್ತದೆ. ಕಮಾನ್
ಪಾಪಿ ನನ್ನ ಮಗನೇ, ಪರಸ್ತ್ರೀಯರನ್ನ ಸಹೋದರಿಯಂತೆ ಕಾಣುವ ಪವಿತ್ರವಾದ ಈ ಕನ್ನಡ ನೆಲದಲ್ಲಿ ಹುಟ್ಟಿ ಕಾಮ ಪಿಶಾಚಿಯಂತೆ ವರ್ತಿಸಬೇಡ. ಏಯ್, ನಾನು ಕನ್ನಡದ ಕುಲ ನಾರಿ. ನಿಮ್ಮಂತ ದುಷ್ಟರನ್ನ ಮೆಟ್ಟಿ ನಿಲ್ಲುವ ಆತ್ಮಸ್ಥೈರ್ಯ ನನ್ನಲ್ಲಿದೆ.
ಬೇಸನೇ ಬೇ ಮೆಚ್ಚಲೇಬೇಕು ನಿನ್ನ ಆತ್ಮಸ್ಥೈರ್ಯಕ್ಕೆ ಶಾರದಾ. ಬೇಲಿಯೇ ಇಲ್ಲದ ತೋಟದ ಹಣ್ಣು ನೀನು. ಇದರ ಸವಿಯನ್ನು ಪಡೆಯಬೇಕೆಂಬ ಹಕ್ಕು ನನ್ನದು ಶಾರದಾರ, ನಾನು ಒಬ್ಬನೇ.
ನಿರಂಜನ್, ಬೇಲಿ ಇಲ್ಲದ ತೋಟವೆಂದು ಹಾರಲು ಹೋಗಿ ಕಾಲು ಕಳ್ಕೊಂಡು ಯಾ ಬಲುಜೋಕೆ. ನಾನೆಂದಿದ್ರು ವಿಶಾಲರ ಸೊತ್ತು. ಸುಮ್ಮನೆ ನನ್ನ ತಂಟೆಗೆ ಬರದೆ ಹೊರಟು ಹೋಗು ಇಲ್ಲಿಂದ.
ಏ ಶಾರದಾ, ಸುಮ್ಮನೆ ಹೋಗಲು ನನ್ನನ್ನೇನು ಸಣ್ಣನೆಂದು ತಿಳಿದುಕೊಂಡಿರುವೆಯಾ? ಇಲ್ಲ, ನಿನ್ನ ಕಣ್ಣಿನ ಕುಡಿನೋಟ ನನ್ನ ಜೀವನದ ಅಡಿಗಡಿಗೂ ಕಾಡುತ್ತಿದೆ. ಈ ನಿನ್ನ ಚಿತ್ತ ಚಂಚಲ ಮೈಮಾಟ ನನ್ನನ್ನು ಕಾಮೋದ್ರಿಕನನ್ನಾಗಿ ಮಾಡುತ್ತಿದೆ. ಸುಮ್ಮನೆ ವಿಶಾಲನ ಬೆನ್ನು ಹೊತ್ತಿ ನಿನ್ನ ವಿಲಾಸ ಜೀವನವನ್ನೇಕೆ ಹಾಳು ಮಾಡಿಕೊಳ್ಳುವೆ? ಶಾರದಾ ಬಾ, ನನ್ನ ತಾರುಣ್ಯದ ಮರಕ್ಕೆ ತರುಳತೆಯಂತೆ ಬಳಸಿ ನಿನ್ನ ಜೀವನ ಸಾರ್ಥಕಪಡಿಸಿಕೋ.
ನಿನ್ನ ಹೇಸಿ ಜನ್ಮಕ್ಕಿಷ್ಟು ಬೆಂಕಿ ಬೀಳಿ. ವಿವೇಚನೆ ಇಲ್ಲದೆ ವಿವೇಕವನ್ನೇ ಕಳೆದುಕೊಂಡು ಅವಿವೇಕಿ ಅಂತ ವರ್ತಿಸಬೇಡ ನೀನು. ಈ ವಿಷಯ ಈ ವಿಷಯ ನನ್ನ ವಿಶಾಲನಿಗೆ ತಿಳಿದಿದ್ದೆ ಆದ್ರೆ ನಿನ್ನನ್ನು ಸಿಗದು ತೋರಣ ಕಟ್ತಾನೆ, ತಿಳಿತೇನೋ?
ಶಾರದಾ, ವಿವೇಕಕ್ಕಿಂತ ಅದೃಷ್ಟವೇ ಮನುಷ್ಯನನ್ನು ಗೆಲ್ಲುತ್ತದೆ. ಈ ಹೆಣ್ಣಿನ ವಿಷಯದಲ್ಲಂತೂ ನಾ ತುಂಬಾ ಅದೃಷ್ಟವಂತ. ನಾ ಕಣ್ಣಿಟ್ಟ ಹೆಣ್ಣು ಇಲ್ಲಿವರೆಗೂ ಕೈ ತಪ್ಪಿಲ್ಲ, ಕೈ ತಪ್ಪಲು ಬಿಡುವುದಿಲ್ಲ. ಸುಮ್ಮನೆ ವ್ಯರ್ಥ ಕಾಲ ಕಳೆಯದೆ ಆಸೆ ಈಡೇರಿಸು, ಇಲ್ಲದಿದ್ದರೆ ಬಲಾತ್ಕಾರದಿಂದಲಾದರೂ ಸರಿ ನಿನ್ನ ಶೀಲಹರಣ ಮಾಡಿಯೇ ತಿರುತ್ತೇನೆ.
ಪ್ಲೀಸ್ ಬೇಡ, ದಯವಿಟ್ಟು ನನ್ನನ್ನೇನು ಮಾಡಬೇಡ. ಒಂದ್ ವೇಳೆ ಅಸಹಾಯಕಳಾದ ಈ ಹೆಣ್ಣಿನ ಶಾಪ ನಿನಗೆ ತಟ್ಟದೆ ಬಿಡಲಾರ್ದು. ದಯವಿಟ್ಟು ನನ್ನ ಹತ್ರ ಬರಬೇಡ ನೀನು.
ಅಯ್ಯೋ ಹುಚ್ಚಿ, ಮಕರಂದ ತುಂಬಿದ ಹೂವೊಂದು ಅರಳಿ ನಿಂತಾಗ ತುಂಬಿ ಬಂದು ಅದರ ರಸ ಹೀರುವುದು ಈ ಪ್ರಕೃತಿಯ ನೇಮ. ಅದರಂತೆ ತಾರುಣ್ಯ ತುಂಬಿದ ಈ ಹೆಣ್ಣಿನ ಸಂಘ ಬಯಸೋದು ನನ್ನಂತ ರಸಿಕ ಗಂಡಿನ ಗುಣಧರ್ಮ. ಶಾರದಾ, ತಾರುಣ್ಯ ಎಂಬುವುದು ಸಮಗ್ರ ಜೀವನದ ಏಕೈಕ ಜೀವಂತ ಸರೋವರ. ಆ ಸರೋವರದಲ್ಲಿ ನಾವಿಬ್ರು ಸ್ವಚ್ಛಂದವಾಗಿ ರತಿ ಕ್ರೀಡೆ ಆಡೋಣ ಬಾ.
ನೋಡು, ಪತಿ ಆಗ್ಬೇಕಾದವನಿಗೆ ಮುಡುಪಾದಿದ್ದು ಈ ದೇಹ ಕುಸುಮ. ನಿನ್ನಂತ ಹೀನ ನಾಯಿಗೆ ಒಪ್ಪಿಸಲು ನಾನು ಸಿದ್ಧಳಿಲ್ಲ.
ಶಾರದಾ,
ಛೆ! ಒಬ್ಬ ಅಮಾಯಕ ಅಬಲೆಯ ಮೇಲೆ ಅಮಾನುಷವಾಗಿ ದಾಳಿ ನಡೆಸಿ ಅವಳ ಮುಂದಿನ ಜೀವನವನ್ನು ನರಕಕ್ಕೆ ತಳ್ಳಬೇಕೆಂದಿರುವಿಯಾ? ಇಡಿಯಟ್, ಹೊರಟು ಹೋಗು ಇಲ್ಲಿಂದ.
ನೋ ವಿಶಾಲ್, ನೋ, ಇದು ನನ್ನ ಸ್ವಂತ ವಿಷಯ, ಇದರಲ್ಲಿ ನೀನು ತಲೆ ಹಾಕಬೇಡ. ಒಂದು ಸುಂದರವಾದ ಹೂವನ್ನು ಹಾದಿಯಲ್ಲಿಟ್ಟು ಅದರ ಸುವಾಸನೆ ತೆಗೆದುಕೊಳ್ಳಬೇಡೆನ್ನುವುದು ನಿನ್ನ ಮೂರ್ಖತನ. ನೀನು ಇವಳನ್ನು ಹೇಗೆ ಬಯಸಿ ಬಂದಿರುವೆಯೋ ನಾನು ಅದೇ ರೀತಿ ಇವಳನ್ನು ಬಯಸಿ ಬಂದಿರುವೆ. ಅದರಲ್ಲಿ ತಪ್ಪೇನಿದೆ?
ಏನಂದೆ? ಇವಳು ಹಾದಿಯ ಮೇಲಿನ ಹೂವೆ? ಥು, ಕಾಮುಕ! ಮನ ಮಲಿನಗೊಳಿಸದೆ ಪತಿ ಎಂಬ ದೇವರ ಪಾದದಡಿಗೆ ಮಡಿಯಾದ ಹೂವು ಇವಳು. ಅಂದ್ರೆ ನನ್ನ ಪ್ರೀತಿಯ ಹೂವು ನಿರಂಜನ್, ಮತ್ತೆ ನೀನೇನಾದರೂ ಇವಳ ಮೇಲೆ ಕಣ್ಣು ಹಾಕಿದ್ದೆ ಆದ್ರೆ ಈ ಜಗತ್ತನ್ನು ನೋಡಲು ನಿನ್ನ ಕಣ್ಣುಗಳೇ ಇರುವುದಿಲ್ಲ. ಯಾಕೆ?
ವಿಶಾಲ್, ವಿಶಾಲ್, ನನ್ನ ಆಸೆಯ ಬೆಂಕಿಗೆ ನಿನ್ನ ಸ್ವಾರ್ಥದ ನೀರೆರೆದೆಯಾ? ಇನ್ನು ಮುಂದೆ ನೋಡ್ತಾ ಇರು ಈ ನಿರಂಜನನ ರಂಗು ರಂಗಿನ ರಂಜಿನಿ ಆಟವನ್ನು. ನಿನ್ನ ಜೀವನವನ್ನು ಸರ್ವನಾಶ ಮಾಡುವುದೇ ನನ್ನ ಜೀವನದ ಏಕೈಕ ಗುರಿ. ನಿನ್ನನ್ನು ಒಂದಲ್ಲ ಒಂದು ದಿನ ಜೀವಂತ ಸಮಾಧಿ ಮೇಲೆ ಸಮಾಧಿ ಮಾಡಿ ಆ ಇಂದ್ರನ ಅರಮನೆ ನಿರ್ಮಿಸಿ ಈ ಸುಂದರಿ ಒಡನೆ ಸ್ವರ್ಗ ಸುಖ ಅನುಭವಿಸುತ್ತಿದ್ದರೆ ನನ್ನ ಹೆಸರು ನಿರಂಜನನೇ ಅಲ್ಲ. ಗುಡ್ ಬೈ. ಅಭಿ ಪಿಕ್ಚರ್ ಬಾಕಿ ಹೈ.
ವಿಶಾಲ್, ನಿಮಗೆ ತುಂಬಾ thanks. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದ್ರಿ. ಅಕಸ್ಮಾತ್ ಅಕಸ್ಮಾತ್ ನೀವು ಬರ್ದೇ ಹೋಗಿದ್ರೆ ಆ ರಾಕ್ಷಸ.
<laughs> ನೋಡು ಶಾರದಾ, ಈ ವಿಶಾಲ ಜೀವಂತ ಇರುವವರೆಗೂ ನಿನಗೆ ಯಾವುದೇ ರೀತಿಯ ಕಷ್ಟಗಳು ಬರಲು ಸಾಧ್ಯವೇ ಇಲ್ಲ. ಈ ನನ್ನ ಪ್ರೀತಿಯ ಶಾರದೆಗೆ ನನ್ನೆರಡು ಕಣ್ಣುಗಳಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡುತ್ತೇನೆ, ಆಯ್ತೆ?
ವಿಶಾಲ್, ನಿನ್ನಂತ ಕರುಣಾಮೂರ್ತಿಯ ಪ್ರೀತಿ ನನಗೆ ಲಭಿಸಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸಿಕೊಂಡಿದ್ದೀನಿ. ಈ ಅನಾಥೆಗೆ ನಿಮ್ಮ ಹೃದಯದಲ್ಲಿ ಸ್ಥಾನ ಕೊಟ್ರಿ. ಸತಿಯಾಗಿ ಸ್ವೀಕರಿಸುತ್ತಿರುವ ಈ ನಿಮ್ಮ ಹಿರಿಯ ಗುಣಕ್ಕೆ ನಾನು ಮನಸೋತು ಹೋಗ್ಬಿಟ್ಟಿದ್ದೇನೆ. ನೋಡಿ, ನಿಮ್ಮನ್ನ ನನ್ನ ಹೃದಯದ ದೇಗುಲದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿ ಕ್ಷಣ ಕ್ಷಣಕ್ಕೂ ಪ್ರೀತಿಯ ಪೂಜೆಗೈವೇ ನಾನಿಂದು.
ಹಾ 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 ನನ್ನನ್ನು ಅಷ್ಟು ದೊಡ್ಡವನನ್ನಾಗಿ ಮಾಡಬೇಡ ಶಾರದಾ. <laughs> ನೋಡು, ನಾನು ಚಿಕ್ಕ ವಯಸ್ಸಿನಿದ್ದಾಗ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥವಾಗಿ ದೇವಸ್ಥಾನದಲ್ಲಿದ್ದಾಗ ನನ್ನ ಅಪ್ಪಾಜಿಯವರು ಪ್ರೀತಿಯಿಂದ ಕರೆತಂದು ತಮ್ಮ ಸ್ವಂತ ಮಗನಿಗಿಂತಲೂ ಹೆಚ್ಚಾಗಿ ಪ್ರೀತಿಸಿ ನೋಡು, ನನಗೆ ಯಾವುದರಲ್ಲೂ ಕಡಿಮೆ ಮಾಡಲಿಲ್ಲ. ಉಡಲು ಉಣ್ಣಲು ಖರ್ಚಿಗೆ ನನ್ನನ್ನು ರಾಜರಾಜನಂತೆ ಬೆಳೆಸಿದ, ಮಹಾರಾಜನಂತೆ ಬೆಳೆಸಿದ. ಇಷ್ಟೆಲ್ಲ ಮಾಡಿ ನನಗೆ ಮಗನ ಸ್ಥಾನವನ್ನು ನೀಡದೆ ಹೋದರೆ ನಾನು ಸಹ ನಿನ್ನಂತೆ ಅನಾಥನಾಗಿರುತ್ತಿದ್ದೆ ಶಾರದಾ, ಅನಾಥನಾಗಿರುತ್ತಿದ್ದೆ. ಹಾ ಶಾರದಾ, ಹೋಗ್ಲಿ ಬಿಡು ಆ ವಿಷಯ. ಹೀಗೇಕೆ ಮತ್ತಿನ್ನೇನಂತಾರೆ ನನ್ನ ಶಾರದಾ ದೇವಿಯವರು?
ತಿಳಿದವರಾದ ನಿಮ್ಮೆದುರು ನಾನು ಅನ್ನೋದಾದ್ರೂ ಏನಿದೆ ಹೇಳಿ? ನೋಡಿ ವಿಶಾಲ್, ನನಗೆ ನಿಮ್ಮ ಹೃದಯದಲ್ಲಿ ಸ್ಥಾನ ಕೊಟ್ರಿ, ಹಾಗೆ ನಿಮ್ಮ ಮನೆಯಲ್ಲಿರಲು ಅವಕಾಶ ಮಾಡಿಕೊಟ್ಟು ಈ ದೇಹಕ್ಕೆ ಮಾಂಗಲ್ಯದ ಒಡೆಯರು ನೀವಾಗ್ಬೇಕು ಅಂತ ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ ನಾನು.
ಶಾರದಾ, ಈ ನಿನ್ನ ಸ್ಥಾನ ಈ ವಿಶಾಲನ ವಿಶಾಲವಾದ ಹೃದಯದಲ್ಲಿ ಭದ್ರವಾಗಿದೆ. ನೀನೇನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಯಾಕೆ ನಂಬಿದವರನ್ನು ನಡು ನೀರಿನಲ್ಲಿ ಕೈ ಬಿಡುವ ಕಟುಕನೆಂದುಕೊಂಡೆ ಯಾ ನಾನು?
ಛೇ, ಅಂತ ಮಾತ್ಯಾಕ್ ಮಾತಾಡ್ತೀರಾ? ನಾನ್ ಹೇಳಿದ್ದು ಹಾಗಲ್ಲ.
ನಂಗೆ ಗೊತ್ತು ಶಾರದಾ, ಇನ್ನೂ ಸ್ವಲ್ಪ ದಿನ ತಡೆದುಕೋ. ನಮ್ಮ ತಮ್ಮ ಆಕಾಶ ಊರಿನಿಂದ ಬರಲಿ, ನಮ್ಮ ಅಪ್ಪಾಜಿಯವರಿಗೆ ನಮ್ಮಿಬ್ಬರ ಪ್ರೀತಿಯ ವಿಷಯವನ್ನು ಹೇಳಿ ಆದಷ್ಟು ಬೇಗನೆ ನಿನ್ನನ್ನು ನನ್ನ ಧರ್ಮ ಪತ್ನಿಯನ್ನಾಗಿ ಸ್ವೀಕರಿಸುತ್ತೇನೆ. ಈಗಲಾದರೂ ಸಂತೋಷವೇ?
ಆಯ್ತು ವಿಶಾಲ್, ಅಂತ ಸುದಿನ ಆದಷ್ಟು ಬೇಗನೆ ಲಭಿಸ್ಬೇಕು ಅಂತ ನಾನು ಕೂಡ ಆ ದೇವರಲ್ಲಿ ನಿತ್ಯ ಪ್ರಾರ್ಥನೆ ಮಾಡ್ತೀನಿ.
ನೋಡು, ಆದಷ್ಟು ಬೇಗನೆ ನಿನ್ನ ಪ್ರಾರ್ಥನೆ ಫಲಿಸುತ್ತದೆ. ಆದರೆ ತಾವು ಈ ಭಕ್ತನ ಮೇಲೆ ದಯೆ ತೋರಿಸಿದರೆ ಮಾತ್ರ.
ಅಂದ್ರೆ
ಅಂದ್ರೆ ಈ ಪ್ರೇಮಿಗಳ ನಯನ ನಯನಗಳು ಕೂಡಿದರೆ ನೂರಾರು ಕನಸುಗಳು, ಹೃದಯ ಹೃದಯಗಳು ಬೆಸೆದರೆ ಸಾವಿರಾರು ಆಸೆಗಳು.
ಹಾಗೆ ಅಕಸ್ಮಾತ್ ಕಾಲು ಜಾರಿದ್ರೆ ದೇಹ ದೇಹಗಳೆರಡು ಬೆಸಿಗೆಯಾದ್ರೆ ಸಹಸ್ರಾರು ಸಮಸ್ಯೆಗಳು. ಆ ಸಮಸ್ಯೆಯನ್ನ ಎದುರಿಸಲು ನಾನ್ ಸಿದ್ಧಳಿಲ್ಲ.
ಛೇ ಛೇ, ಅಂತ ಕೀಳು ವಿಚಾರ ಮಾಡಿ ನಿನ್ನನ್ನು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಸುವ ಇಷ್ಟವೂ ನನಗಿಲ್ಲ ಶಾರದಾ. ಹೋಗಲಿ ಬಿಡು, ಮುಂದೆ ನಿನಗೆ ಗೊತ್ತಾಗುತ್ತದೆ ನನ್ನ ಸ್ವಭಾವ ಎಂತದ್ದು ಎಂದು. ಹಾ ಶಾರದಾ, ಈ ನಿನ್ನ ಕೋಗಿಲೆಯ ಕಂಠದಿಂದ ಸುಮಧುರವಾದ ಸಂಗೀತದ ಸವಿಯನ್ನುಣ್ಣುವ ಆಸೆ
ಓ, ಅಗತ್ಯವಾಗಿ.
ಉಣಬಡಿಸುವೆಯಾ?
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮ್ಮು ಚುಮ್ಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮ್ಮು ಚುಮ್ಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ, ಮಿರ ಮಿರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಬೇಗ ಹೆಚ್ಚಾಗಿ ಹರಿವ ಹರಿವ ಈ ಒಳೆಯಾಗಿ ಕರೆವೆ ಕರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಹೆಜ್ಜೆಯ ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲೇ.
ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ.
ಈ ಆಶಾಲತೆಯಲಿ, ಈ ಆಶಾಲತೆಯಲಿ ಅನನ್ಯ ರತ್ನವೇ, ಅನನ್ಯ ರತ್ನವೇ, ಅನನ್ಯ ರತ್ನವೇ, ಅನನ್ಯ ರತ್ನವೇ. ಕಂಡಿರುವ ನವಿಲೇ ನವಿಲೇ, ಹೃದಯ ರಂಗದಿ ಕುಣಿಯೇ ಕುಣಿಯೇ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ. ನಿಲ್ಲದರದಾದೇನು ಕನ್ನಡಿ ದಣಿಸುಬಾ, ನಿನ್ನದರದಾದೇನು ಕನ್ನಡಿ ದಣಿಸುಬಾ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಶಾರದಾ, ನಮ್ಮಿಬ್ಬರ ಮದುವೆ ಆಗೋವರೆಗೂ ನೀನು ಅಲ್ಲಿ ಇಲ್ಲಿ ಇರುವುದು ಬೇಡ. ಹಾ, ನಮ್ಮ ಬೆಳ್ಳಿಯಪ್ಪನಿಗೆ ಹೇಳಿ ಬಂಗಾರಿ ಮನೆಯಲ್ಲೇ ಇರಲು ನಿನಗೆ ಆಶ್ರಯ ಕೊಡಿಸುತ್ತೇನೆ. ಸಂತೋಷವೇ?
ನಿಮ್ಮ ಇಷ್ಟ ಇದ್ದಂತೆ ಆಗಲಿ, ಬನ್ನಿ ಹೋಗೋಣ.